So Pavi was no not there.
How was the other condition?
No, no one was hurted. No one got hurted. And the lucky is the front people have the front balloons was open. Friend,
But the but the reason is uh, you not get the in time of the ambulance.
yes.
You good name?
My name is Chandu, and I'm from Telugu film industry. And uh, me and Pavitra, we worked couple of projects. And uh, we were like uh, working from four years in Trinayani serial, which is same coming into Kannada also. And the bad luck is this twenty-four twenty-five, we are about to sign the Kannada movie also. With the D Boss, we were, we were about to see the movie. And
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಕೆಲವೇ ದಿನಗಳ ಹಿಂದಷ್ಟೇ ಕನ್ನಡದ ನಟಿ pavitra Jayaram ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದು ಅಂದ್ರೆ ಅವರ ಆತ್ಮೀಯ ಗೆಳೆಯ, ಗಂಡ ಅಂತ ಕರೆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, Chandrakanth. ಅದನ್ನ ಪ್ರತ್ಯಕ್ಷವಾಗಿ ನೋಡಿದ್ರು. ಅದಾದ ಬಳಿಕ ಆ ದುಃಖವನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ತೀರಾ ಖಿನ್ನತೆಗೆ ಜಾರಿ ಬಿಟ್ಟಿದ್ರು. ಮೂರ್ನಾಲ್ಕು ದಿನಗಳಿಂದ ಊಟ ಕೂಡ ಬಿಟ್ಟಿದ್ರು, ಕೈ ಕೂಡ ಕುಯ್ಕೊಂಡಿದ್ರು. ಅನಾರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಜೊತೆಗೆ ಎರಡು ದಿನಗಳ ಹಿಂದಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಹಾಕಿದ್ರು, ಒಂದು ಎರಡು ದಿನ ಕಾಯಿ, ನಾನು ಕೂಡ ನಿನ್ನ ಹಿಂದೆ ಬರ್ತೀನಿ ಅಂತ. ಅದರಂತೆ ಇದೀಗ Chandrakanth ನೇಣಿಗೆ ಶರಣಾಗಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಬಹುತೇಕರು ಈ ಪ್ರಕರಣವನ್ನ ಯಾವ ರೀತಿಯಾಗಿ ನೋಡಿದ್ರು ಅಂದ್ರೆ, ಎಂತಹ ಪವಿತ್ರವಾದಂಥ ಬಂಧ, ಎಂತಹ ಪವಿತ್ರವಾದಂಥ ಬಾಂಧವ್ಯ ಎನ್ನುವ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಬಣ್ಣಿಸಿದ್ರು. ಯಾಕಂದ್ರೆ pavitra Jayaram ಮೇಲೆ ಆ ಪರಿಯಾದಂಥ ಪ್ರೀತಿ ಇತ್ತು. pavitra Jayaram ಹೋಗ್ತಾ ಇದ್ದ ಹಾಗೆ ಇರೋದಿಕ್ಕೆ ಸಾಧ್ಯ ಆಗದೆ Chandrakanth ಪ್ರಾಣವನ್ನ ಕಳ್ಕೊಂಡು ಬಿಟ್ರು ಅಂತ. ಆದ್ರೆ ಇದೀಗ ಎಲ್ಲ ವಿಚಾರಕ್ಕೂ ಕೂಡ ಬೇರೆ ಬೇರೆ ತಿರುವು ಸಿಗ್ತಾ ಇದೆ, ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತಾ ಇದೆ. ಈ ಕಾರಣಕ್ಕಾಗಿ ಇದನ್ನ ಪವಿತ್ರವಾದಂಥ ಬಾಂಧವ್ಯ, ಪವಿತ್ರವಾದಂಥ ಬಂಧ ಅಂತ ಕರೆಯೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸತ್ತೆ. ಯಾಕಂದ್ರೆ ಇದರ ಹಿಂದೆ ಬೇರೆಯದ್ದೇ ಆದಂಥ ಕತೆ ಇದೆ. ಅದೇನಪ್ಪಾ ಅಂದ್ರೆ, ಚಂದ್ರಕಾಂತ್ಗೆ ಇದಾಗಲೇ ಮದುವೆ ಆಗಿ ಇಬ್ಬರು ಚಿಕ್ಕ ಮಕ್ಕಳು ಕೂಡ ಇದ್ರು. ಇನ್ನೊಂದು ಕಡೆಯಿಂದ pavitra Jayaram ಬರೀ ಹದಿನಾರು ವರ್ಷಕ್ಕೆ ಮದುವೆ ಆಗಿ ಇಬ್ಬರು ಮಕ್ಕಳಾದ ನಂತರ ಗಂಡನಿಂದ ಡಿವೋರ್ಸ್ ಪಡೆದುಕೊಂಡು ಒಬ್ಬಂಟಿಯಾಗಿದ್ರು. ಅಂದ್ರೆ ಅತ್ತ ಪವಿತ್ರ ಜಯರಾಮ್ಗೂ ಕೂಡ ಬೇರೆ ಮದುವೆ ಆಗಿತ್ತು, ಇತ್ತ ಚಂದ್ರಕಾಂತ್ಗೂ ಕೂಡ ಬೇರೆ ಮದುವೆ ಆಗಿತ್ತು. ಆದ್ರೆ ಇವರಿಬ್ಬರೂ ಕೂಡ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು. ಆದ್ರೆ Chandrakanth ಇತ್ತೀಚೆಗಷ್ಟೇ ಸಂದರ್ಶನ ಒಂದ್ರಲ್ಲಿ ಹೇಳ್ಕೊಂಡಿದ್ರು, ಅದಾಗಲೇ ನಾವು ಮದುವೆ ಕೂಡ ಆಗಿದ್ವಿ, ನಾವಿಬ್ರು ಕೂಡ ಗಂಡ ಹೆಂಡತಿಯ ರೀತಿಯಲ್ಲೇ ಬದುಕ್ತಾ ಇದ್ವಿ ಅಂತ. ಅದೇನೋ ಗೊತ್ತಿಲ್ಲ, ನಿಜವಾಗ್ಲೂ ಮದುವೆ ಆಗಿದ್ರ ಅಥವಾ ಕೇವಲ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಆದ್ರೆ ಅವರಿಬ್ಬರಿಗೂ ಕೂಡ ಅದಾಗಲೇ ಮದುವೆ ಆಗಿತ್ತು ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇದೆ.
ಅದರ ಬೆನ್ನಲ್ಲೇ ಮತ್ತೊಂದು ಕಣ್ಣೀರ ಕಥೆಯೂ ಕೂಡ ತೆರೆದುಕೊಳ್ತಾ ಇದೆ. ಚಂದ್ರಕಾಂತ್ಗೆ ಸಂಬಂಧಪಟ್ಟ ಹಾಗೆ ಅವರ ಮೊದಲ ಪತ್ನಿ ಶಿಲ್ಪಾ ಸಾಕಷ್ಟು ವಿಚಾರವನ್ನ ಇದೀಗ ಮಾಧ್ಯಮಗಳ ಮುಂದೆ ತೆರೆದಿಟ್ಟಿದ್ದಾರೆ. ಅವರು ಒಂದೇ ಲೈನ್ನಲ್ಲಿ ಒಂದು ವಿಚಾರವನ್ನ ಹೇಳಿದ್ರು, ಚಂದ್ರಕಾಂತ್ ಬದುಕಿದ್ದಾಗಲೂ ಕೂಡ ನಾನು ನರಕವನ್ನ ಕಂಡೆ, ಇದೀಗ ಅವರು ಸಾವನ್ನಪ್ಪಿದ ಸಂದರ್ಭದಲ್ಲೂ ಕೂಡ ನಾನು ನರಕವನ್ನ ಕಾಣುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ ಅಂತ. ಚಂದ್ರಕಾಂತ್ಗೆ ಯಾವ ಪರಿಯಾಗಿ pavitra Jayaram ಮೇಲೆ ಮೋಹ ಇತ್ತು ಅಂದ್ರೆ, ಅವರಿಬ್ಬರ ನಡುವೆ ವಯಸ್ಸಿನ ಅಂತರ ಇದ್ರೂ ಕೂಡ ಚಂದ್ರಕಾಂತ್ ಅದನ್ನ ಲೆಕ್ಕಿಸಿರ್ಲಿಲ್ಲ. ಯಾವ ಪರಿಯಾದಂಥ ಮೋಹ ಅಂದರೆ ಕೇವಲ ಪವಿತ್ರ ಜಯರಾಮ್ಗೋಸ್ಕರ, ಅವರ ಪ್ರೀತಿಗೋಸ್ಕರ ತಂದೆ ತಾಯಿ ಹೆಂಡತಿ ಇಬ್ಬರು ಮಕ್ಕಳು ಎಲ್ಲರನ್ನೂ ಕೂಡ ಚಂದ್ರಕಾಂತ್ ದೂರ ಮಾಡಿಬಿಟ್ಟಿದ್ರು. ಅದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಈ ಚಂದ್ರಕಾಂತ್ ಎರಡು ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಶಿಲ್ಪಾ ಎನ್ನುವಂಥ ಹೆಣ್ಣು ಮಗಳನ್ನ ಪ್ರೀತಿಸೋಕೆ ಶುರು ಮಾಡ್ಕೊಳ್ತಾರೆ. ಇಬ್ಬರ ನಡುವೆ ಗಾಢವಾದಂಥ ಪ್ರೀತಿ ಇರುತ್ತೆ. ಆದ್ರೆ ಮನೆಯಲ್ಲಿ ಮದುವೆಗೆ ವಿರೋಧ ವ್ಯಕ್ತವಾಗುತ್ತೆ. ಎರಡು ಸಾವಿರದ ಹದಿನೈದರ ಸಂದರ್ಭದಲ್ಲಿ ಮನೆಯವರೆಲ್ಲರನ್ನೂ ಕೂಡ ಒಪ್ಪಿಸಿ ಇವರಿಬ್ಬರು ಕೂಡ ಮದುವೆ ಆಗ್ತಾರೆ. ಬಹಳ ಕಷ್ಟಪಟ್ಟು ಅಪ್ಪ ಅಮ್ಮನನ್ನ ಚಂದ್ರಕಾಂತ್ ಒಪ್ಪಿಸಿದ್ರಂತೆ. ಮದುವೆ ಆದ ನಂತರ ಗಂಡ ಹೆಂಡತಿ ಬಹಳ ಚೆನ್ನಾಗಿರ್ತಾರೆ, ಇಬ್ಬರು ಮಕ್ಕಳು ಕೂಡ ಆಗ್ತಾರೆ. ಹೀಗಿರುವಂತ ಸಂದರ್ಭದಲ್ಲೇ ತ್ರಿನಯನಿ ಎನ್ನುವಂತ ಸೀರಿಯಲ್ ಶುರುವಾಗುತ್ತೆ. ಆ ಸೀರಿಯಲ್ಗೆ ಕನ್ನಡ ಮೂಲದ ನಟಿಯಾಗಿರುವಂತ pavitra Jayaram ಖಳನಾಯಕಿ ಪಾತ್ರಕ್ಕೆ ಆಯ್ಕೆ ಆಗ್ತಾರೆ. ಆಯ್ಕೆ ಆಗ್ತಾ ಇದ್ದ ಹಾಗೆ ಅವರಿಬ್ಬರ ನಡುವೆ, ಅಂದ್ರೆ ಚಂದ್ರಕಾಂತ್ ಮತ್ತೆ pavitra Jayaram ನಡುವೆ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗುತ್ತೆ. ಚಂದ್ರಕಾಂತ್ ಮೊದಲ ಪತ್ನಿ ಹೇಳುವ ಪ್ರಕಾರ ಪವಿತ್ರಾ ಜಯರಾಮ್ಗೆ ಚಂದ್ರಕಾಂತ್ ಆರನೇ ಸಂಬಂಧ ಅಂತೆ. ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಅವರು ಆ ರೀತಿಯಾಗಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಿದ್ದಾರೆ, ನನ್ನ ಗಂಡ ಆರನೆಯವನು ಅಂತ. ಅದೇನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಚಂದ್ರಕಾಂತ್ ಮತ್ತೆ pavitra Jayaram ನಡುವೆ ಸ್ನೇಹ ಶುರುವಾಗುತ್ತೆ. ಆ ಸ್ನೇಹ ಯಾವ ರೀತಿಯಾಗಿ ಆರಂಭದಲ್ಲಿ ಇರುತ್ತೆ ಅಂದ್ರೆ, ಇಬ್ರು ಕೂಡ ರೀಲ್ಸ್ ಮಾಡ್ತಾ ಇದ್ರಂತೆ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರಂತೆ, ಸಾಕಷ್ಟು ಮಂದಿ ಗ್ರೇಟ್ ಕಪಲ್ಸ್ ಎನ್ನುವ ರೀತಿಯಲ್ಲಿ ಕಮೆಂಟ್ಸ್ ಅನ್ನ ಹಾಕ್ತಾ ಇದ್ರಂತೆ. ಆದ್ರೂ ಕೂಡ ಶಿಲ್ಪ ಅವರಿಗೆ ಸಂಕಟ ಆದರೂ ಇಬ್ರು ಶೂಟಿಂಗ್ ಸೆಟ್ನಲ್ಲಿ ಒಟ್ಟಿಗೆ ಇರ್ತಾರೆ ಅಥವಾ ಒಂದೇ ಸೀರಿಯಲ್ನಲ್ಲಿ ಆಕ್ಟಿಂಗ್ ಮಾಡ್ತಿದ್ದಾರೆ, ಹೀಗಾಗಿ ನಾನು ಸುಮ್ಮನೆ ತಡ್ಕೊಂಡಿದ್ದೆ, ಅವರಿಬ್ಬರ ನಡುವೆ ಸ್ನೇಹ ಮಾತ್ರ ಇದೆ ಅಂತ ಅಂದ್ಕೊಂಡಿದ್ದೆ ಅಂತ ಅವರು ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ ಈ ಲಾಕ್ಡೌನ್ ಆಗುತ್ತೆ ಕರೋನಾ ಸಂದರ್ಭದಲ್ಲಿ. ಆಗ ಅವರಿಬ್ಬರ ನಡುವೆ ಆ ಸ್ನೇಹ ಇದ್ದಿದ್ದು ಪ್ರೀತಿಗೆ ತಿರುಗಿ ಆ ಪ್ರೀತಿ ಇನ್ನೊಂದು ರೂಪವನ್ನ ಪಡೆದುಕೊಳ್ಳುತ್ತೆ. ಅದು ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದ್ರೆ, ಚಂದ್ರಕಾಂತ್ ಮನೆಗೆ ಬಂದ ಸಂದರ್ಭದಲ್ಲಿ ಕುಡಿದು ಬಂದು ಹೆಂಡತಿಗೆ ಟಾರ್ಚರ್ ಕೊಡ್ತಾ ಇದ್ರಂತೆ. ಸುಖ ಸುಮ್ಮನೆ ಹೆಂಡತಿಯ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರಂತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ರಂತೆ, ಅಂದ್ರೆ ಹೊಡೆಯೋದಿಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರಂತೆ. ಮನೆಗೆ ಬಂದಾಗ್ಲೂ ಕೂಡ pavitra Jayaram ಜೊತೆಗೆ ವಿಡಿಯೋ ಕಾಲ್ನಲ್ಲಿ ನಿರಂತರವಾಗಿ ಮಾತಾಡ್ತಾ ಇದ್ರಂತೆ. ಇಲ್ಲ ಅಂತ ಆಗ್ಬಿಟ್ರೆ ಅವರ ಫೋಟೋ ನೋಡ್ಕೊಂಡು ದಿನಪೂರ್ತಿ ಕಾಲ ಕಳೀತಾ ಇದ್ರಂತೆ. ಅಷ್ಟರ ಮಟ್ಟಿಗೆ ಪವಿತ್ರಾ ಜಯರಾಮನ್ನ ಹಚ್ಕೊಂಡಿದ್ರು ಅಥವಾ ವಿಪರೀತವಾದಂಥ ಮೋಹ ಚಂದ್ರಕಾಂತ್ಗೆ ಇತ್ತು. ಆ ಮೋಹ ಯಾವ ಹಂತಕ್ಕೆ ಹೋಗಿಬಿಡುತ್ತೆ ಅಂದ್ರೆ, ಹೆಂಡತಿಯನ್ನ ಯಾವುದೇ ಕಾರಣಕ್ಕೂ ಕೇರ್ ಮಾಡ್ತಾ ಇರ್ಲಿಲ್ಲಂತೆ. ಪ್ರಶ್ನೆ ಮಾಡಿದ್ರೆ ಮನಸ್ಸಿಗೆ ಬಂದ ಹಾಗೆ ಹೊಡಿತಾ ಇದ್ರಂತೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಟಾರ್ಚರ್ನ ಕೊಡ್ತಾ ಇದ್ರಂತೆ. ಅಪ್ಪ ಅಮ್ಮನ ಮಾತನ್ನು ಕೂಡ ಕೇಳ್ತಾ ಇರ್ಲಿಲ್ವಂತೆ.
ಅದಾದ ಬಳಿಕ ಮಕ್ಕಳನ್ನು ಕೂಡ ಅವರು ಕೇರ್ ಮಾಡ್ತಾ ಇರ್ಲಿಲ್ವಂತೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ ಚಂದ್ರಕಾಂತ್. ಕೇವಲ pavitra Jayaram ಮೋಹದಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿ ಬಿಟ್ಟಿದ್ರಂತೆ. ಹೀಗೆ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಅದು ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದ್ರೆ, ಚಂದ್ರಕಾಂತ್ ಬರ್ತಾ ಬರ್ತಾ ಮನೆಗೆ ಬರೋದನ್ನ ಬಿಟ್ಬಿಡ್ತಾರಂತೆ. ಇದನ್ನ ಪ್ರಶ್ನೆ ಮಾಡಿದ್ರೆ pavitra Jayaram ಶಿಲ್ಪಾರಿಗೆ ಫೋನ್ ಮಾಡಿ ಧಮಕಿ ಹಾಕ್ತಾ ಇದ್ರಂತೆ, ಬೆದರಿಕೆ ಹಾಕ್ತಾ ಇದ್ರಂತೆ. ಇವ್ ನನ್ನ ಗಂಡ ಚಂದ್ರಕಾಂತ್, ನೀನೇನು ಮಾಡ್ಕೋತೀಯ ಮಾಡ್ಕೋ, ನಾವ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾವಿಬ್ರು ಒಟ್ಟಿಗೆ ಇರ್ತೀವಿ ಅಂತ ಹೇಳಿ pavitra Jayaram ಹೇಳ್ತಾ ಇದ್ರಂತೆ. ಹೀಗಾಗಿ ಶಿಲ್ಪಾ ಅದೆಲ್ಲವನ್ನು ಕೂಡ ಮಕ್ಕಳಿಗೋಸ್ಕರ ಅನಿವಾರ್ಯವಾಗಿ ಸಹಿಸಿಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತಂತೆ. ಅದಾದ ಬಳಿಕ ಗಂಡ ಇವತ್ತು ಬರಬಹುದು ನಾಳೆ ಬರಬಹುದು ಅಂತ ವೆಯ್ಟ್ ಮಾಡ್ತಾ ಇದ್ರು. ಆದ್ರೆ ಲಾಕ್ಡೌನ್ ಸಂದರ್ಭದಲ್ಲಿ ಇಬ್ಬರು ಕೂಡ ಫ್ಲಾಟ್ ಒಂದನ್ನ ಖರೀದಿ ಮಾಡಿ ಇಬ್ರು ಒಟ್ಟಿಗೆ ಇರೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅಪ್ಪ ಅಮ್ಮ ಇಬ್ಬರು ಮಕ್ಕಳು ಹೆಂಡತಿ ಎಲ್ಲರನ್ನೂ ಕೂಡ ಚಂದ್ರಕಾಂತ್ ಮರ್ತು ಬಿಡ್ತಾರಂತೆ. ಅಪರೂಪಕ್ಕೊಮ್ಮೆ ಬಂದರೂ ಕೂಡ ಯಾರ ಜೊತೆಗೂ ಮಾತಾಡ್ತಾ ಇರ್ಲಿಲ್ಲಂತೆ. ಹಾಗೆ ಚಂದ್ರಕಾಂತ್ ಮಕ್ಕಳ ವಿಚಾರದಲ್ಲಿ ಯಾವುದೇ ಕೇರ್ ಮಾಡ್ತಾ ಇರ್ಲಿಲ್ಲ, ಪೇರೆಂಟ್ಸ್ ಮೀಟಿಂಗ್ ಯಾವುದಕ್ಕೂ ಕೂಡ ಹೋಗ್ತಿರ್ಲಿಲ್ವಂತೆ. ಆದ್ರೆ ಅದೇ pavitra Jayaram ಮಕ್ಕಳ ವಿಚಾರದಲ್ಲಿ ವಿಪರೀತವಾದಂಥ ಕಾಳಜಿಯನ್ನ ತೋರಿಸ್ತಾ ಇದ್ರಂತೆ. ಸ್ವತಃ pavitra Jayaram ಅವರ ಮಕ್ಕಳಿಗೆ ಶಿಲ್ಪ ಅವರು ಕಾಲ್ ಮಾಡಿದ್ರು ಕೂಡ ಅವ್ರು ಹೇಳ್ತಿದ್ರಂತೆ, ಇವರಿಬ್ಬರು ಖುಷಿಯಾಗಿದ್ದಾರೆ, ಸುಮ್ಮನೆ ಇದು ಬಿಡಿ, ನೀವು ಯಾವ ವಿಚಾರಕ್ಕೂ ಕೂಡ ಮೂಗು ತೋರಿಸ್ಬೇಡಿ ಅಂತ ಹೇಳ್ತಿದ್ರಂತೆ. ಹೀಗಾಗಿ ಶಿಲ್ಪ ಇದೆಲ್ಲವನ್ನು ಕೂಡ ಸಹಿಸಿಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಪ್ರತಿದಿನ ನರಕವನ್ನ ಅನುಭವಿಸ್ತಾ ಇದ್ರಂತೆ. ಕೇವಲ ಶಿಲ್ಪ ಮಾತ್ರ ಅಲ್ಲ, ಚಂದ್ರಕಾಂತ್ ಅವರ ತಂದೆ ತಾಯಿ ಕೂಡ ಇದೀಗ ಅದೇ ಮಾತನ್ನ ಹೇಳ್ತಿದ್ದಾರೆ. ಮಗನ ವಿರುದ್ಧ ಅವರು ಕೂಡ ತಮ್ಮ ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ. ಆ ಹೆಣ್ಣಿನ ಮೋಹಕ್ಕೋಸ್ಕರ ನಮ್ಮೆಲ್ಲರನ್ನೂ ಕೂಡ ದೂರ ಮಾಡಿಬಿಟ್ಟ, ಇಡೀ ಕುಟುಂಬವೇ ಸರ್ವನಾಶ ಆಗಿಬಿಡ್ತು, ಆತನ ಸಂಸಾರವೂ ಕೂಡ ಹಾಳಾಗಿ ಬಿಡ್ತು ಅಂತ. ಅಂತಿಮವಾಗಿ ಇಷ್ಟೆಲ್ಲ ಆದ ನಂತರ ಶಿಲ್ಪ ಒಬ್ಬಂಟಿಯಾಗಿ ಚಂದ್ರಕಾಂತ್ ಅಪ್ಪ ಅಮ್ಮನ ಜೊತೆಗೆ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಇಬ್ಬರ ಮಕ್ಕಳಿಗೋಸ್ಕರ. ಆ ಮಕ್ಕಳಿಗೆ ಅವ್ರ ಬಗ್ಗೆ ಐದು ವರ್ಷ ಆದ್ರೆ ಇನ್ನೊಂದು ಮಗುಗೆ ಎಂಟೋ ಒಂಬತ್ತು ವರ್ಷ ವಯಸ್ಸಂತೆ. ಆದ್ರೆ ಅದೆಲ್ಲವನ್ನು ಕೂಡ ಅವರು ಸಹಿಸಿಕೊಂಡು ಹೋದ್ರು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ pavitra Jayaram ಅಪಘಾತದಲ್ಲಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ಶಿಲ್ಪ ಅಂದ್ಕೊಳ್ತಾರಂತೆ, ಇನ್ನಾದ್ರೂ ನಮ್ಮ ಬದುಕು ಸರಿ ಹೋಗುತ್ತೆ ಅಂತ ಹೇಳಿ. ಹೀಗಾಗಿ ಚಂದ್ರಕಾಂತ್ ಹೋಗಿ ಹೇಳ್ತಿರ್ತಾರಂತೆ, ಆಗಿದ್ದೆಲ್ಲವನ್ನೂ ಕೂಡ ಮರೆತು ಬಿಡು, ಇನ್ನಾದ್ರೂ ನಮ್ಮ ಸಂಸಾರ ಸರಿಯಾಗ್ಲಿ ಅಥವಾ ನಮ್ಮ ಬದುಕು ಸರಿಯಾಗ್ಲಿ ಅಂತ. ಆದ್ರೆ ಚಂದ್ರಕಾಂತ್ ಅಷ್ಟೊತ್ತಿಗಾಗಲೇ ವಿಪರೀತ ಡಿಪ್ರೆಷನ್ಗೆ ಹೋಗಿಬಿಟ್ಟಿದ್ರು. ಅದೇ pavitra Jayaram ನೆನಪಲ್ಲಿ ಕೈಯನ್ನ ಕೂಡ ಕುಯ್ಕೊಂಡು ಬಿಟ್ಟಿದ್ರಂತೆ. ಊಟ ತಿಂಡಿ ಎಲ್ಲವನ್ನೂ ಕೂಡ ಬಿಟ್ಟಾಗಿ ಬಿಟ್ಟಿತ್ತು. ಪ್ರತಿ ಕ್ಷಣ ಅವರ ಬಾಯಲ್ಲಿ ಬರ್ತಾ ಇದ್ದಂಥ ಪದ ಪವಿತ್ರ ಪವಿತ್ರ ಪವಿತ್ರ. ಕೊನೆಯವರೆಗೂ ಕೂಡ ಪವಿತ್ರ ಹೆಸರನ್ನೇ ಹೇಳ್ತಾ ಇದ್ರು. ಕೊನೆಯದಾಗಿ ಪವಿತ್ರ ನೆನಪಲ್ಲೇ ನೇಣಿಗೆ ಶರಣಾಗಿ ಬಿಟ್ರು. ಒಂದು ಸೀರಿಯಲ್ ಅವರಿಬ್ಬರನ್ನು ಕೂಡ ವಯಸ್ಸಿನ ಅಂತರವನ್ನು ಕೂಡ ಮರೆಸಿ ಒಂದಾಗುವಂತೆ ಮಾಡಿಬಿಡ್ತು. ಒಂದು ಕುಟುಂಬವೂ ಕೂಡ ಹಾಳಾಗಿ ಬಿಟ್ಟಿತ್ತು. ಇದೀಗ ಇಬ್ಬರೂ ಕೂಡ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. pavitra Jayaram ಅಪಘಾತದಲ್ಲಿ ಬ್ರೈನ್ ಸ್ಟ್ರೋಕ್ಗೆ ಬಲಿಯಾದ್ರೆ, ಇತ್ತ Chandrakanth pavitra Jayaram ನೆನಪಲ್ಲಿ ನೇಣಿಗೆ ಶರಣಾಗಿ ಬಿಟ್ಟಿದ್ದಾರೆ. ಒಟ್ಟಾರೆ ಒಂದು ರೀತಿಯಲ್ಲಿ ದುರಂತ ಕಥೆಯ ರೀತಿಯಲ್ಲಿ ಕಾಣಿಸುತ್ತೆ. ಯಾರೋ ಹೆಣ್ಣಿನ ಮೋಹಕ್ಕೆ ಒಂದು ಕುಟುಂಬವೂ ಸರ್ವನಾಶ ಆಗಿಬಿಡ್ತು. ಕೊನೆಯದಾಗಿ ಅದೇ ಹೆಣ್ಣಿನ ಮೋಹ ಎಲ್ಲೆಲ್ಲಿಗೋ ತೆಗೆದುಕೊಂಡು ಹೋಗಿ ಇಬ್ಬರೂ ಕೂಡ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಡ್ತು. ಈತ ಶಿಲ್ಪ ಮಾತ್ರ ಗಂಡ ಇದ್ದಾಗಲೂ ಕೂಡ ನರಕವನ್ನು ಅನುಭವಿಸಿದ್ದು. ಗಂಡ ಪ್ರಾಣ ಕಳ್ಕೊಂಡ ಮೇಲೆ ಇದೀಗ ಇಬ್ಬರು ಮಕ್ಕಳು ಹಾಗೆ ಚಂದ್ರಕಾಂತ್ ತಂದೆ ತಾಯಿ ಎಲ್ಲರ ಜವಾಬ್ದಾರಿ ಕೂಡ ಅವರ ತಲೆಯ ಮೇಲೆ ಬಿದ್ದಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.